ಒಂದು ಕೆಲಸ ಮಾಡುವಂತ, ಮನೆ ಕೆಲಸ ಮಾಡುವಂತ ಒಬ್ಬ ಮಹಿಳೆ ಬೇಡ ಬೇಡ ಅಂತ ತಲೆ ಚಚ್ಕೊಂಡ್ರು. ಈ ವಿಕೃತ ಕಾಮಿ ಅವರನ್ನ ಬಿಟ್ಟಿಲ್ಲ, ಬಿಟ್ಟಿಲ್ಲ. ಒಂದು ನೀನು, ಒಂದು ನಿನಗೆ ತಾಯಿ ಇದ್ದಾರೆ, ಮನೆಯಲ್ಲಿ ತಂಗಿಯರಿದ್ದಾರೆ, ಮಾನ ಮರ್ಯಾದೆ ಇದೆಯೇನಯ್ಯ? ಎರಡ್ ಸಾವಿರದ ಎಂಟುನೂರು ಮಹಿಳೆಗಳು ನನ್ನ ತಾಯಿದ್ದಿರು, ನನ್ನ ಅಕ್ಕಂದಿರು, ಈ ದೇಶಕ್ಕೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಎತ್ತಿ ಕಾಯುವಂತವ್ರು ನಾವು. ಆದ್ರೆ ಈ ಪ್ರಜ್ವಲ್ ರೇವಣ್ಣ ಅಂತ ವಿಕೃತ ಕಾಮಿ ಇಂಥವ್ರಿಗೆ ನೇಣು ದಂಡಿಗೆ ಹಾಕ್ಬೇಕು. ಯಾವುದೇ ತರದಾದಂತ ಯಾವುದೇ ತರವಾಗಿ ಅವರಿಗೆ ಬಿಟ್ಕೊಡ್ಬಾರ್ದು. ಎಂಪಿಗೆ ಕಂಟೆಸ್ಟ್ ಮಾಡಿ ಪೋಲಿಂಗ್ ದಿನ ಆಗಿದ ತಕ್ಷಣ ಕಾಂಗ್ರೆಸ್ ಸರ್ಕಾರ ಅವ್ರ ವಿರುದ್ಧ ಆಕ್ಷನ್ ತಗೊಳ್ಳುತ್ತೆ ಅಂತ ಓಡೋಗಿದ್ದಾನೆ, ಭಯಪಟ್ಟು ಓಡೋಗಿದ್ದಾನೆ. ಎರಡ್ ಸಾವಿರದ ಎಂಟುನೂರು ಮಹಿಳೆಯರ ಜೀವನವನ್ನ ಹಾಳು ಮಾಡಿದಾಗ ನಿನ್ಗೆ ಎಲ್ಲಿತ್ತು ಧೈರ್ಯ? ಯಾವ ಧೈರ್ಯದ ಮೇಲೆ ಮಾಡಿದ್ಯಾ? ಏನು ನಿಮ್ಮ ಮನೆಯಲ್ಲಿ ಪ್ರಧಾನ ಮಂತ್ರಿಗಳಿದ್ದಾರೆ ಅಂತನ? ಮಾಜಿ ಪ್ರಧಾನ ಮಂತ್ರಿಗಳು, ನಿಮ್ಮ ಅಪ್ಪ ಎಂ ಪಿ ಅಂತನ? ಇಲ್ಲ ನಿಮ್ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಅಂತನ? ಇಲ್ಲ ನಿಮ್ಮ ಎನ್ ಡಿ ಎ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಇರುವಂತ ಧೈರ್ಯದಲ್ಲಿ ಮಾಡಿದ್ಯಾ? ಪ್ರತಿಯೊಬ್ಬ ಮಹಿಳೆ, ನಾನು ಇವತ್ತು ಕರೆ ಕೊಡ್ತೀನಿ, ಕರ್ನಾಟಕದ ಮಹಿಳೆಯರೇ, ಯಾರ್ಯಾರ ಮೇಲೆ ಪ್ರಜ್ವಲ್ ರೇವಣ್ಣನವರು ಪ್ರಜ್ವಲ್ ರೇವಣ್ಣನವರು ಇಂಥ ಹೀನಾಯ ಕೆಲಸವನ್ನ ಮಾಡಿದ್ದಾರೆ, ನಿಮ್ ಪರವಾಗಿ ನಾನ್ ನಿಂತಿದ್ದೀನಿ. ಡಿ ಕೆ ಶಿವಕುಮಾರ್ ಅವರು ನಿಂತಿದ್ದಾರೆ, ಸಿದ್ದರಾಮಯ್ಯ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ಕಾಂಗ್ರೆಸ್ ಪಕ್ಷ ಇದೆ ಅಂತ ನಾನು ಹೇಳ್ತೀನಿ. ಯಾರು ಭಯ ಪಡಬೇಡಿ, ಇಂಥ ವಿಕೃತ ಕಾಮಿಗಳನ್ನ ಭಯ ಪಡಬೇಡಿ. ಇಂಥವ್ರ ಮೇಲೆ ನೀವು ಯಾವುದೇ ತರವಾದಂತ ಭಯ ಇಟ್ಕೋಬೇಡಿ. ಕಾಂಗ್ರೆಸ್ ಪಕ್ಷ ಇದೆ, ನಾನಿದ್ದೀನಿ, ನನ್ನ ಜೊತೆ ನಮ್ಮ ಮಾನೆ ಸರ್ ಇದ್ದಾರೆ. ಪ್ರತಿಯೊಬ್ಬ ಕಾಂಗ್ರೆಸ್ನ ಶಾಸಕ, ಪ್ರತಿಯೊಬ್ಬ ಕಾಂಗ್ರೆಸ್ನ ಕಾರ್ಯಕರ್ತ, ಪ್ರತಿಯೊಬ್ಬ ಕಾಂಗ್ರೆಸ್ನ ಯುವಕ ನಿಮ್ ಪರ ಇದ್ದಾನೆ. ಯಾರು ಭಯ ಪಡಬೇಡಿ. ಮಾಜಿ ಪ್ರಧಾನಿ ಇರ್ಬೋದು, ಮಾಜಿ ಮುಖ್ಯಮಂತ್ರಿ ಇರ್ಬೋದು, ಮಾಜಿ ಮಂತ್ರಿ ಇರ್ಬೋದು, we don't care. ಕರ್ನಾಟಕದ ಮಹಿಳೆಯರ ಮೇಲೆ, ಕರ್ನಾಟಕದ ಮಾತೆಗಳ ಮೇಲೆ, ಅಕ್ಕ ತಂಗಿಯರ ಮೇಲೆ ನಮಗಿರುವ ಗೌರವ, ನಮಗಿರುವಂತ ರೆಸ್ಪೆಕ್ಟ್, ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಇರುವಂತ ಗೌರವನ್ನ ಕೆಳಗಡೆ ಬರಕ್ ನಾವು ಬಿಡಲ್ಲ. ಆ ಒಂದು ಕೆಲಸ ಮಾಡುವಂತ, ಮನೆ ಕೆಲಸ ಮಾಡುವಂತ ಒಬ್ಬ ಮಹಿಳೆ ಬೇಡ ಬೇಡ ಅಂತ ತಲೆ ಚಚ್ಕೊಂಡ್ರು. ಈ ವಿಕೃತ ಕಾಮಿ ಅವರನ್ನ ಬಿಟ್ಟಿಲ್ಲ, ಬಿಟ್ಟಿಲ್ಲ.
ಒಂದು ನೀನು, ಒಂದು ನಿನಗೆ ತಾಯಿ ಇದ್ದಾರೆ, ಮನೆಯಲ್ಲಿ ತಂಗಿಯರಿದ್ದಾರೆ. ಮಾನ ಮರ್ಯಾದೆ ಇದೆಯೇನಯ್ಯ? ಮಾನ ಮರ್ಯಾದೆ ಇದೆಯನ್ರಯ್ಯ? ಬಿಜೆಪಿನವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ನರೇಂದ್ರ ಮೋದಿ ಅವರು ಅಲಯನ್ಸ್ ಮಾಡಿದ್ದಾರೆ, ಅಮಿತ್ ಶಾ ಅವರು ಅಲಯನ್ಸ್ ಮಾಡಿದ್ದಾರೆ, ಜೆ ಪಿ ನಡ್ಡಾ ಅವರು ಅಲಯನ್ಸ್ ಮಾಡಿದ್ದಾರೆ. ಏನ್ರಿ ನೀವು ಅಲಯನ್ಸ್ ಮಾಡೋ ಲಕ್ಷಣನ ಇದು? ಲಕ್ಷಣನ ಇದು ನಿಮ್ದು? ಜೆ ಪಿ ನಡ್ಡಾರವರೇ, ಬರ್ತೀರಲ್ಲ ನೇಹ ಮನೆಗೆ? ಎರಡ್ ಸಾವಿರದ ಎಂಟುನೂರು ಮಹಿಳೆಯರ ಮನೆಗೆ ಬರ್ತೀರಾ? ಬರ್ತೀರಾ ನೀವು? ಪ್ರತಿಯೊಬ್ಬ ಮಹಿಳೆ ನನ್ನ ಅಕ್ಕ, ಪ್ರತಿಯೊಬ್ಬ ಮಹಿಳೆ ನನ್ನ ತಂಗಿ, ಪ್ರತಿಯೊಬ್ಬ ಮಹಿಳೆ ನನ್ನ ತಾಯಿ. ಆ ತಾಯಿನ, ಆ ಅಕ್ಕನ್ನ, ಆ ತಂಗಿನ ಮುಟ್ಟಿದ್ರೆ ಬಿಡ್ತೀವ ನಾವು? ಮಿಸ್ಟರ್ ಪ್ರಜ್ವಲ್ ರೇವಣ್ಣ, ನೀನು ಫ್ರಾಂಕ್ಫರ್ಟ್ಗಾದ್ರೂ ಓಡೋಗು, ಈ ಭೂಮಿ ಅಡಿಗಾದ್ರೂ ಓಡೋಗು, ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ. ಈ ಮಹಿಳೆಯರು ನನ್ನ ಅಕ್ಕ, ನನ್ನ ತಂಗಿ, ನನ್ನ ತಾಯಿ, ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಈ ನನ್ನ ತಾಯಿಂದಿರನ್ನ ನೀನು ನಿನ್ನ ಚೂಲಿಗೋಸ್ಕರ, ನಿನ್ನ ಇಷ್ಟಕ್ಕೋಸ್ಕರ ಅವರನ್ನ ಹಾಳು ಮಾಡ್ತೀಯ, ಅವರ ಜೀವನವನ್ನ ಹಾಳು ಮಾಡ್ತೀಯ. ಮಾನ ಮರ್ಯಾದೆ ಇದೆಯೇನಯ್ಯ? ಇವತ್ತು ಈ ಪುಣ್ಯ ಭೂಮಿಯ ಹುಬ್ಳಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಸತ್ಯ ಇಟ್ಟು ಹೇಳ್ತೀನಿ, ಎಲ್ಲಿ ತನಕ ಪ್ರಜ್ವಲ್ ರೇವಣ್ಣನವರಿಗೆ ಶಿಕ್ಷೆ ಸಿಕ್ಕಲ್ಲೋ ಯುವ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಹಿಂದೋಗಲ್ಲ, ಯಾವುದೇ ಕಾರಣಕ್ಕೂ ನಾವು ಹಿಂದೋಗಲ್ಲ, ಯಾವುದೇ ಕಾರಣಕ್ಕೂ. ನಾನು ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನು ಎತ್ತಿಡಬೇಕ್ರಿ. ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಡೆಪ್ಯೂಟಿ ಸಿ ಎಂ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ಎಲ್ಲರೂ ಒಂದೇ. ಇಲ್ಲಿ ಕೂತಿರುವಂತ ನನ್ನ ತಾಯಿನೂ ಒಂದೇ, ಅಲ್ಲಿ ನಿಮ್ಮ ಮನೆಯಲ್ಲಿರುವಂತ ದೇವೇಗೌಡರು ಒಂದೇ, ಅಲ್ಲಿ ನಿಮ್ಮ ಮನೆಯಲ್ಲಿರುವಂತ ಕುಮಾರಸ್ವಾಮಿನೂ ಒಂದೇ, ಅಲ್ಲಿ ನಿಮ್ಮ ಮನೆಯಲ್ಲಿರುವಂತ ರೇವಣ್ಣನೂ ಒಂದೇ. ಯಾರು ಕೂಡ ಮೇಲಿಲ್ಲ. ಕರ್ನಾಟಕದ ಜನ, ಕರ್ನಾಟಕದ ಜನ ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು ನಡೆದಿದ್ದೇ ದಾರಿ ಅಂತ? ಬಿಜೆಪಿ ಅವ್ರ ಕೈ ಜೋಡಿಸ್ಬಿಟ್ರೆ ನೀವ್ ಏನಾದ್ರೂ ಮಾಡ್ಕೊಳ್ತೀರಾ ಅಂತ. ಎರಡು ಸಾವಿರದ ಎಂಟುನೂರು ಮಹಿಳೆಯರು, ಎರಡು ಸಾವಿರದ ಎಂಟುನೂರು ಕುಟುಂಬಗಳು, ಇವತ್ತು ಎರಡು ಸಾವಿರದ ಎಂಟುನೂರು ಕುಟುಂಬಗಳು ಆ ತಾಯಿಂದಿರು ಐವತ್ತು ವರ್ಷ, ಅರವತ್ತು ವರ್ಷ ಮನೆ ಕೆಲಸ ಮಾಡೋರು ಒಬ್ಬರನ್ನ ಕೂಡ ಬಿಟ್ಟಿಲ್ಲ, ಒಬ್ಬರೇ ಒಬ್ಬರನ್ನ ಬಿಟ್ಟಿಲ್ಲ. ಅವನ್ ಮುಂದೆ ಹುಡುಗಿಯರು ಹೋಗಕ್ ಭಯ ಪಡುವಂತ ಒಂದು ಪರಿಸ್ಥಿತಿಯನ್ನ ಈ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಿದ್ದಾನೆ. ಪ್ರಜ್ವಲ್ ರೇವಣ್ಣ, ನೀನು ಫ್ರಾಂಕ್ಫರ್ಟ್ ಅಲ್ಲಾದ್ರೂ ಕೂತ್ಕೋ, ನೀನು ಅಮೆರಿಕದಲ್ಲಾದ್ರೂ ಕೂತ್ಕೋ, ಕರ್ನಾಟಕದಲ್ಲಿರುವಂತ ಸಿದ್ದರಾಮಯ್ಯನವರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ ನಿನ್ನನ್ನ ಬಿಡಲ್ಲ, ನಿನ್ನನ್ನ ಬಿಡಲ್ಲ. ಕರ್ನಾಟಕದ ಮಹಿಳೆಯರಿಗೆ ಆಗಿರೋ ಅನ್ಯಾಯವನ್ನ ನಾವು ಎತ್ತಿ ಕೇಳೇ ಕೇಳ್ತೀವಿ ಅಂತ ಹೇಳ್ತೀನಿ. ಕೊನೆಯದಾಗಿ ನಾನು ಹೇಳ್ತೀನಿ ಕೇಳ್ರಿ, ಕೊನೆಯದಾಗಿ ನಾನು ಹೇಳ್ತೀನಿ, ಇವತ್ತು ಇದು ಶುರುವಾದ ಎಲ್ಲಿ ತನಕ ಪ್ರಜ್ವಲ್ ರೇವಣ್ಣನ ಹಿಡಿದು ಜೈಲಲ್ಲಿ ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಆಗಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಬಿಡಲ್ಲ.